ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು Kingsman the secret service ಅನ್ನೋ ಇಂಗ್ಲಿಷ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀವಿ. ಈ ಮೂವಿಯಲ್ಲಿ ಕಿಂಗ್ಸ್ಮ್ಯಾನ್ ಅನ್ನೋ ಒಂದು ಸೀಕ್ರೆಟ್ ಸರ್ವಿಸ್ ಸ್ಕ್ವಾಡ್ ಇರುತ್ತೆ. ಅವರು ಯಾರಿಗೂ ಗೊತ್ತಾಗದ ಹಾಗೆ ಪ್ರಪಂಚನ ಸೇಫ್ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಪ್ರಪಂಚದ ದೊಡ್ಡ ದೊಡ್ಡ ವ್ಯಕ್ತಿಗಳು ಕಾಣೆ ಆಗ್ತಾ ಹೋಗ್ತಾರೆ. ಜೊತೆಗೆ ಒಬ್ಬ ಕಿಂಗ್ಸ್ಮ್ಯಾನ್ ನ ಕೊಲೆ ಕೂಡ ಆಗುತ್ತೆ. ಪ್ರಪಂಚದ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕಿಡ್ನಾಪ್ ಮಾಡಿದ್ದು ಯಾರು, ಕಿಂಗ್ಸ್ಮ್ಯಾನ್ ಏಜೆಂಟ್ ನ ಕೊಲೆ ಮಾಡಿದ್ದು ಯಾರು, ಕೊನೆಗೆ ಮೂವಿಯಲ್ಲಿ ಏನೇನಾಗುತ್ತೆ ಅಂತ ನಾವು ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೂವಿ ಶುರು ಆಗೋದು 1997ರಲ್ಲಿ. ಮೊದಲನೇ ಸೀನಲ್ಲಿ ನಮಗೆ ಮಿಡಲ್ ಈಸ್ಟ್ ನ ಒಂದು ಟೆರರಿಸ್ಟ್ ಆರ್ಗನೈಸೇಷನ್ ನ ತೋರಿಸ್ತಾರೆ. ಆ ಟೆರರಿಸ್ಟ್ ಗುಂಪಿನ ಮೇಲೆ ನಾಲ್ಕು ಜನ ಕಿಂಗ್ಸ್ಮ್ಯಾನ್ ಏಜೆಂಟ್ಗಳು ಅಟ್ಯಾಕ್ ಮಾಡ್ತಾರೆ. ಆ ನಾಲ್ಕು ಜನರು ಒಬ್ಬ ಟೆರರಿಸ್ಟ್ ನ ಕಟ್ಟಾಕಿ ಅವನನ್ನ ಇಂಟರಾಗೇಟ್ ಮಾಡುವಾಗ ಅವನೊಬ್ಬ ಸೂಸೈಡ್ ಬಾಂಬರ್ ಅಂತ ಗೊತ್ತಾಗುತ್ತೆ. ಅವಾಗ ಆ ಟೆರರಿಸ್ಟ್ ಮೇಲೆ ಲೀ ಅನ್ವಿನ್ ಅನ್ನೋ ಒಬ್ಬ ಏಜೆಂಟ್ ಬಿದ್ದು ಬಾಂಬ್ ಬ್ಲಾಸ್ಟ್ ಆದಾಗ ಟೆರರಿಸ್ಟ್ ಜೊತೆ ಲೀ ಅನ್ವಿನ್ ಕೂಡ ಸತ್ತೋಗ್ತಾನೆ. ಆದ್ರೆ ಮೂರು ಜನ ಏಜೆಂಟ್ಗಳು ಬದುಕುಳಿಯುತ್ತಾರೆ. ಆ ಗ್ರೂಪ್ ಲೀಡರ್ ಹೆಸರು ಹ್ಯಾರಿ ಹಾರ್ಟ್ ಅಂತ. ಅವನು ಲೀ ಅನ್ವಿನ್ ಸತ್ತಿದ್ಕೆ ಅವನೇ ಕಾರಣ ಅಂತ ಅನ್ಕೋತಾನೆ. ಲೀ ಅನ್ವಿನ್ ಇನ್ನೂ ಕಿಂಗ್ಸ್ಮ್ಯಾನ್ ಆಗಿರಲ್ಲ, ಟ್ರೈನಿ ಅಷ್ಟೇ. ಅವನನ್ನು ಮತ್ತೆ ಜೇಮ್ಸ್ ಅನ್ನೋ ಇನ್ನೊಬ್ಬನನ್ನು ಮರ್ಲಿನ್ ಅನ್ನೋ ಏಜೆಂಟ್ ಟ್ರೈನ್ ಮಾಡ್ತಾ ಇರ್ತಾನೆ. ಲೀ ಅನ್ವಿನ್ ನ ನಿಷ್ಠೆ ನೋಡಿದ ಹ್ಯಾರಿ ಹಾರ್ಟ್ ಜೇಮ್ಸ್ಗೆ ಏಜೆಂಟ್ ಆಗಿ ಕೆಲಸ ಕೊಡ್ತಾನೆ. ಇವಾಗ ಲೀ ಅನ್ವಿನ್ ಸಾಯೋಕೆ ಹ್ಯಾರಿ ಅವನೇ ಕಾರಣ ಅನ್ಕೊಂಡು ಲೀ ಮನೆಗೆ ಹೋಗಿ ಅವನ ಹೆಂಡತಿಗೆ ಎಲ್ಲಾ ವಿಷಯ ಹೇಳಿ ಅವಳಿಗೆ ಒಂದು ಮೆಡಲ್ ಕೊಡ್ತಾನೆ. ಮೆಡಲ್ ಹಿಂದೆ ಒಂದು ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡಿ ಕೋಡ್ ವರ್ಡ್ ಹೇಳಿದ್ರೆ ನಿಮಗೆ ಏನೇ ಸಹಾಯ ಬೇಕಿದ್ರು ಮಾಡ್ತೀವಿ ಅಂತ ಹೇಳ್ತಾನೆ. ಆದ್ರೆ ಅದನ್ನ ಲೀ ಹೆಂಡತಿ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಅದಕ್ಕೆ ಹ್ಯಾರಿ ಅದನ್ನ ಲೀ ಅನ್ವಿನ್ ಮಗ ಎಕ್ಸಿ ಅನ್ವಿನ್ಗೆ ಕೊಟ್ಟು ಹೋಗ್ತಾನೆ. ಇವಾಗ ಕತೆ 17 ವರ್ಷ ಮುಂದಕ್ಕೆ ಶಿಫ್ಟ್ ಆಗುತ್ತೆ. ಒಂದು ಗ್ರೂಪ್ ಅವರು ಪ್ರೊಫೆಸರ್ ಆರ್ನಾಲ್ಡ್ ಅನ್ನೋ ಒಬ್ಬ ಕ್ಲೈಮೇಟ್ ಚೇಂಜ್ ಆಗೋದರ ಬಗ್ಗೆ ಅಧ್ಯಯನ ಮಾಡ್ತಿದ್ದ ಪ್ರೊಫೆಸರ್ನ ಕಿಡ್ನಾಪ್ ಮಾಡಿರ್ತಾರೆ. ಅವಾಗ ಅಲ್ಲಿಗೆ ಲ್ಯಾನ್ಸಲಾಟ್ ಅನ್ನೋ ಕಿಂಗ್ಸ್ಮೆನ್ ನ ಏಜೆಂಟ್ ಬಂದು ಕಿಡ್ನಾಪ್ ಮಾಡಿದ್ದ ಎಲ್ಲರನ್ನೂ ಕೊಲ್ತಾನೆ. ಅಷ್ಟರಲ್ಲಿ ಯಾರೋ ಬಾಗಿಲ ಬಳಿ ಬಂದ ಹಾಗೆ ಕಾಣಿಸುತ್ತೆ. ಲ್ಯಾನ್ಸಲಾಟ್ ಡೋರ್ ಓಪನ್ ಮಾಡೋಕೆ ಹೋಗುವಾಗ ಹಿಂದೆಯಿಂದ ಗೆಜಲ್ ಅನ್ನೋ ಒಂದು ಹುಡುಗಿ ಬಂದು ಲ್ಯಾನ್ಸಲಾಟ್ ನ ಎರಡು ಪೀಸ್ ಆಗಿ ಕಟ್ ಮಾಡಿಬಿಡ್ತಾಳೆ. ಅವಳಿಗೆ ಕಾಲು ಇರಲ್ಲ, ಬ್ಲೇಡ್ ಗಳನ್ನ ಹಾಕೊಂಡಿರ್ತಾಳೆ. ಆ ಬ್ಲೇಡ್ ಗಳ ಮಧ್ಯೆಯಿಂದ ಇನ್ನೊಂದು ಶಾರ್ಪ್ ಆಗಿರೋ ಪ್ರಾಸ್ಥೆಟಿಕ್ ಬ್ಲೇಡ್ ಬಂದು ಲ್ಯಾನ್ಸಲಾಟ್ ನ ಕಟ್ ಮಾಡಿರುತ್ತೆ. ಅವಳು ಎಲ್ಲಾ ಡೆಡ್ ಬಾಡಿಗಳ ಮೇಲೆ ಬಟ್ಟೆ ಹಾಕಿ ಡೋರ್ ಓಪನ್ ಮಾಡ್ತಾಳೆ. ಈಚೆ ಅವಳ ಬಾಸ್ ಆರ್ನಾಲ್ಡ್ ನ ಕಿಡ್ನಾಪ್ ಮಾಡಿಸಿರೋ ವ್ಯಕ್ತಿ ಬಂದಿರ್ತಾನೆ. ಅವನ ಹೆಸರು ರಿಚ್ಮೆಂಡ್ ವ್ಯಾಲೆಂಟೈನ್ ಅಂತ. ಅವನಿಗೆ ಬ್ಲಡ್ ನೋಡಿದ್ರೆ ವಾಮಿಟ್ ಬರುತ್ತೆ ಅಂತ ಗೆಜಲ್ ಬಾಡಿಗಳ ಮೇಲೆ ಬಟ್ಟೆ ಹಾಕಿರ್ತಾಳೆ. ಇಲ್ಲಿಗೆ ಸೀನ್ ಕಟ್ ಆಗುತ್ತೆ. ಇವಾಗ ನಾವು ಮೊದಲನೇ ಸೀನ್ ಅಲ್ಲಿ ನೋಡಿದ್ದ ಹ್ಯಾರಿ ಕಿಂಗ್ಸ್ಮ್ಯಾನ್ ಅನ್ನೋ ಸೂಟ್ ಹೊಲಿಯೋ ಶಾಪ್ಗೆ ಬರ್ತಾನೆ. ಅಲ್ಲಿ ಕಿಂಗ್ಸ್ಮ್ಯಾನ್ ನ ಹೆಡ್ ಆಗಿದ್ದ ಚೆಸ್ಟರ್ ಕಿಂಗ್ ಅನ್ನೋ ವ್ಯಕ್ತಿ ಇರ್ತಾನೆ. ಇವಾಗ ಅಲ್ಲಿಗೆ ಹ್ಯಾರಿ ಬಂದು ಕಣ್ಣಿಗೆ ಗ್ಲಾಸ್ ಹಾಕೋತಾನೆ. ಗ್ಲಾಸ್ ಮುಖಾಂತರ ನೋಡಿದ್ರೆ ಎಲ್ಲಾ ಕಿಂಗ್ಸ್ಮ್ಯಾನ್ ಏಜೆಂಟ್ಗಳು ಕಾಣಿಸ್ತಾ ಇರ್ತಾರೆ. ಎಲ್ರು ಮೀಟಿಂಗ್ ಜಾಯ್ನ್ ಆಗ್ತಾರೆ. ಇವಾಗ ಲ್ಯಾನ್ಸಲಾಟ್ ಕೊಲೆ ಆಗಿರೋ ವಿಷಯ ಎಲ್ಲರಿಗೂ ಗೊತ್ತಾಗಿರುತ್ತೆ. ಅದಕ್ಕೆ ಲ್ಯಾನ್ಸಲಾಟ್ ಜಾಗಕ್ಕೆ ಬೇರೆ ಯಾರನ್ನಾದ್ರೂ ರಿಕ್ರೂಟ್ ಮಾಡ್ಬೇಕಿರುತ್ತೆ. ಅದಕ್ಕೆ ಚೆಸ್ಟರ್ ಕಿಂಗ್ ಎಲ್ಲ ಕಿಂಗ್ಸ್ಮ್ಯಾನ್ ಗಳಿಗೂ ಅವರ ಕಡೆಯಿಂದ ಒಬ್ಬೊಬ್ರನ್ನ ಪ್ರಪೋಸ್ ಮಾಡೋಕೆ ಹೇಳ್ತಾನೆ.
ಅವಾಗ ಅಲ್ಲಿಗೆ ಮರ್ಲಿನ್ ಬಂದು ಲ್ಯಾನ್ಸಲಾಟ್ ಕೊಲೆ ಆಗಿರೋ ಜಾಗ ತೋರಿಸ್ತಾನೆ. ಜೊತೆಗೆ ಲ್ಯಾನ್ಸಲಾಟ್ ಹೋಗಿದ್ದು ಪ್ರೊಫೆಸರ್ ಆರ್ನಾಲ್ಡ್ ನ ಕಾಪಾಡೋಕೆ ಅಂತ ಗೊತ್ತಾಗುತ್ತೆ. ಆದ್ರೆ ಪ್ರೊಫೆಸರ್ ಆರ್ನಾಲ್ಡ್ ಏನು ಆಗಿಲ್ದೆ ಇರೋ ರೀತಿ ಕಾಲೇಜಲ್ಲಿ ಓಡಾಡ್ತಾ ಇರ್ತಾನೆ. ಹ್ಯಾರಿ ಆರ್ನಾಲ್ಡ್ ನ ನಾನ್ ನೋಡ್ಕೋತೀನಿ ಅಂತ ಚೆಸ್ಟರ್ ಕಿಂಗ್ಗೆ ಹೇಳಿ ಅಲ್ಲಿಂದ ಈಚೆ ಬರ್ತಾನೆ. ಅಲ್ಲಿಗೆ ಸೀನ್ ಕಟ್ ಆಗಿ ಇವಾಗ ನಮಗೆ ಲೀ ಅನ್ವಿನ್ ಮಗ ಎಕ್ಸಿ ಅನ್ವಿನ್ ನ ತೋರಿಸ್ತಾರೆ. ಅವನು ಹ್ಯಾರಿ ಕೊಟ್ಟಿದ್ದ ಮೆಡಲ್ ನ ಇವಾಗ್ಲೂ ಅವನ ಕತ್ತಿಗೆ ಹಾಕೊಂಡಿರ್ತಾನೆ. ಎಕ್ಸಿ ತಾಯಿ ಇವಾಗ ಡೀನ್ ಅನ್ನೋ ಒಬ್ಬ ವ್ಯಕ್ತಿನ ಮದುವೆ ಆಗಿರ್ತಾಳೆ. ಅವನಿಗೂ ಎಕ್ಸಿಗೂ ಆಗ್ತಾ ಇರಲ್ಲ. ಎಕ್ಸಿ ಮನೆಯಿಂದ ಹೊರಟು ಒಂದು ಪಬ್ಗೆ ಹೋಗ್ತಾನೆ. ಅಲ್ಲಿ ಎಕ್ಸಿ ಡೀನ್ ಬಗ್ಗೆ ಅವನ ಫ್ರೆಂಡ್ಸ್ ಜೊತೆ ಮಾತಾಡುವಾಗ ಅಲ್ಲೇ ಡೀನ್ ನ ಫ್ರೆಂಡ್ಸ್ ಇರ್ತಾರೆ. ಅವರು ಎಕ್ಸಿ ಜೊತೆ ಫೈಟ್ ಗೆ ಬರ್ತಾರೆ. ಎಕ್ಸಿ ಮತ್ತೆ ಅವನ ಫ್ರೆಂಡ್ಸ್ ಸುಮ್ನೆ ಇದ್ದು ಈಚೆ ಬರ್ತಾರೆ. ಎಕ್ಸಿ ಬರುವಾಗ ಜಗಳಕ್ಕೆ ಬಂದಿದ್ದ ಡೀನ್ ಫ್ರೆಂಡ್ ನ ಕಾರ್ ಕೀ ಎತ್ಕೊಂಡ್ ಬಂದಿರ್ತಾನೆ. ಎಕ್ಸಿ ಮತ್ತೆ ಅವನ ಫ್ರೆಂಡ್ಸ್ ಡೀನ್ ಫ್ರೆಂಡ್ ಕಾರ್ನ ಎತ್ಕೊಂಡು ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ಅವರನ್ನ ಪೊಲೀಸರು ಫಾಲೋ ಮಾಡ್ಕೊಂಡ್ ಬರ್ತಾರೆ. ಎಕ್ಸಿಗೆ ಪೊಲೀಸರ ಕೈಲಿ ಸಿಕ್ಕಾಕೊಳ್ತಾರೆ ಅಂತ ಗೊತ್ತಾಗಿ ಅವನ ಫ್ರೆಂಡ್ಸ್ ನ ಕಾರಿಂದ ಇಳಿಸಿ ಸುಮ್ನೆ ಸರೆಂಡರ್ ಆಗೋದು ಬಿಟ್ಟು ಪೊಲೀಸ್ ಕಾರ್ಗೆ ಗುದ್ಬಿಡ್ತಾನೆ. ಪೊಲೀಸರು ಎಕ್ಸಿನ ಅರೆಸ್ಟ್ ಮಾಡ್ಕೊಂಡು ಹೋಗಿ ಅವನ ಜೊತೆ ಇದ್ದವರ ಹೆಸರು ಹೇಳೋಕೆ ಹೇಳ್ತಾರೆ. ಆದ್ರೆ ಎಕ್ಸಿ ಅವನ ಗೆಳೆಯರ ಹೆಸರನ್ನ ಹೇಳಲ್ಲ. ಆಮೇಲೆ ಎಕ್ಸಿ ಆಫೀಸರ್ ಈಚೆ ಹೋದಾಗ ಅಲ್ಲೇ ಇದ್ದ ಟೆಲಿಫೋನ್ ತಗೊಂಡು ಅವನ ಮೆಡಲ್ ಹಿಂದೆ ಇದ್ದ ನಂಬರ್ಗೆ ಕಾಲ್ ಮಾಡಿ ಅವನು ಪ್ರಾಬ್ಲಮ್ ಅಲ್ಲಿ ಇದ್ದಾನೆ ಅಂತ ಹೇಳಿದ್ರೆ ಆ ಕಡೆಯಿಂದ ಎಕ್ಸಿ ಯಾರು ಅಂತ ಗೊತ್ತಿಲ್ಲ ಅಂತಾರೆ. ಅವಾಗ ಎಕ್ಸಿಗೆ ಹ್ಯಾರಿ ಹೇಳಿದ್ದ ಕೋಡ್ ವರ್ಡ್ ನೆನಪಾಗಿ ಕೋಡ್ ಹೇಳ್ತಾನೆ. ಅವಾಗ ಅವರು ಎಕ್ಸಿ ಪ್ರಾಬ್ಲಮ್ ನ ನೋಟ್ ಮಾಡ್ಕೋತಾರೆ. 5 ನಿಮಿಷದಲ್ಲಿ ಎಕ್ಸಿನ ಜೈಲಿಂದ ರಿಲೀಸ್ ಮಾಡಿಸ್ತಾರೆ. ಎಕ್ಸಿ ಜೈಲಿಂದ ಈಚೆ ಬರುವಾಗ ಎಕ್ಸಿಗೆ ಹ್ಯಾರಿ ಸಿಗ್ತಾನೆ. ಹ್ಯಾರಿ ಎಕ್ಸಿನ ಕರ್ಕೊಂಡು ಒಂದು ಬಾರ್ಗೆ ಹೋಗಿ ಮಾತಾಡ್ತಾ ಇರ್ತಾನೆ. ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ಎಕ್ಸಿ ಒಬ್ಬ ಜಿಮ್ನಾಸ್ಟಿಕ್ ಗಾಯ್ ಆಗಿದ್ದ, ಮೆರಿನ್ಸ್ ಆಗೋಕೆ ಟ್ರೈನಿಂಗ್ ಎಲ್ಲ ತಗೊಂಡಿದ್ದ. ಆದ್ರೆ ಅವನ ತಾಯಿ ಡೀನ್ ನ ಮದ್ವೆ ಆದ್ಮೇಲೆ ಎಕ್ಸಿ ಒಳ್ಳೆ ಕೆಲಸ ಬಿಟ್ಟು ಕಳ್ತನ, ಡ್ರಗ್ಸ್ ಪೆಡ್ಲಿಂಗ್ ಕೆಲಸಗಳನ್ನ ಶುರು ಮಾಡ್ಕೊಂಡಿದ್ದ ಅಂತ. ಇದನ್ನೆಲ್ಲ ಹ್ಯಾರಿ ಎಕ್ಸಿ ಜೊತೆ ಮಾತಾಡುವಾಗ ಎಕ್ಸಿ ತುಂಬಾ ರೂಡ್ ಆಗಿ ಮಾತಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಎಕ್ಸಿ ಕಾರ್ ಹಾಳ್ ಮಾಡಿರ್ತಾನಲ್ಲ, ಅವರು ಬರ್ತಾರೆ. ಅವರು ಹ್ಯಾರಿಗೆ ಅಲ್ಲಿಂದ ಹೋಗೋಕೆ ಹೇಳ್ತಾರೆ. ಹ್ಯಾರಿ ಎದ್ದು ಹೋಗಿ ಡೋರ್ನ ಕ್ಲೋಸ್ ಮಾಡಿ ಗ್ಲಾಸ್ ಅಲ್ಲಿ ಅವರಿಗೆ ಹೊಡಿತಾನೆ. ಅವನ ಕೈಲಿ ಒಂದು ಛತ್ರಿ ಇರುತ್ತೆ. ಅದು ಮಾಮೂಲಿ ಛತ್ರಿ ಅಲ್ಲ, ಅದೊಂದು ವೆಪನ್. ಅದು ಶೀಲ್ಡ್ ತರ ಯೂಸ್ ಆಗುತ್ತೆ. ಅದ್ರಲ್ಲೇ ಬುಲೆಟ್ಸ್ ಎಲ್ಲ ಬರ್ತಾ ಇರುತ್ತೆ. ಆ ಛತ್ರಿ ಯೂಸ್ ಮಾಡ್ಕೊಂಡು ಹ್ಯಾರಿ ಎಲ್ರಿಗೂ ಸಖತ್ತಾಗಿ ಹೊಡಿತಾನೆ. ಅದ್ನೆಲ್ಲ ನೋಡ್ತಿದ್ದ ಬಾರ್ಟೆಂಡರ್ ಪೊಲೀಸರಿಗೆ ಕಾಲ್ ಮಾಡೋಕೆ ಫೋನ್ ತಗೋತಾನೆ. ಅದ್ನ ನೋಡಿ ಹ್ಯಾರಿ ಅವನ್ ವಾಚ್ ನ ಅಮ್ನೇಶಿಯ ಮೋಡ್ಗೆ ಹಾಕೊಂಡು ಅದ್ರಲ್ಲಿ ಇಂಜೆಕ್ಷನ್ ನ ಫೈರ್ ಮಾಡ್ತಾನೆ. ಆದ್ರಿಂದ ಬಾರ್ಟೆಂಡರ್ಗೆ ಅಲ್ಲಿ ನಡೆದಿದ್ದೆಲ್ಲ ಮರ್ತೋಗಿ ಮೂರ್ಛೆ ತಪ್ತಾನೆ. ಆಮೇಲೆ ಎಕ್ಸಿ ಹತ್ರ ಬಂದು ಹ್ಯಾರಿ ಅವನಿಗೂ ವಾಚಿಂದ ಇಂಜೆಕ್ಷನ್ ಫೈರ್ ಮಾಡೋಕೆ ಹೋಗ್ತಾನೆ. ಅವಾಗ ಎಕ್ಸಿ ಫುಲ್ ಗಾಬರಿಯಾಗಿ ನಿಮ್ ಬಗ್ಗೆ ಯಾರಿಗೂ ಹೇಳಲ್ಲ ಅಂತಾನೆ. ಹ್ಯಾರಿ ಸುಮ್ನೆ ಅಲ್ಲಿಂದ ಹೋಗ್ತಾನೆ. ಎಕ್ಸಿ ಅಲ್ಲಿಂದ ಮನೆಗೆ ಹೋದಾಗ ಡೀನ್ ಅವನಿಗೆ ಹೊಡೆಯೋಕೆ ಶುರು ಮಾಡ್ತಾನೆ. ಹ್ಯಾರಿ ಎಕ್ಸಿ ಶರ್ಟ್ಗೆ ಒಂದು ಮೈಕ್ರೋಫೋನ್ ಹಾಕಿರ್ತಾನೆ. ಅದ್ರಿಂದ ಎಕ್ಸಿ ಮನೆಯಲ್ಲಿ ನಡೀತಾ ಇರೋದೆಲ್ಲ ಹ್ಯಾರಿ ಕೇಳಿಸ್ಕೊಂಡು ಡೀನ್ಗೆ ವಾರ್ನಿಂಗ್ ಕೊಡ್ತಾನೆ. ಆಮೇಲೆ ಎಕ್ಸಿಗೆ ಹ್ಯಾರಿನ ಮೀಟ್ ಮಾಡೋಕೆ ಹೇಳ್ತಾನೆ. ಎಕ್ಸಿ ಮನೆಯಿಂದ ಈಚೆ ಬಂದಾಗ ಅಲ್ಲಿಗೆ ಮತ್ತೆ ಡೀನ್ ನ ಗೆಳೆಯರು ಬಂದಿರ್ತಾರೆ. ಎಕ್ಸಿ ಅವರೆಲ್ಲರಿಂದ ತಪ್ಪಿಸ್ಕೊಂಡು ಕಿಂಗ್ಸ್ ಮ್ಯಾನ್ ಬಟ್ಟೆ ಶಾಪ್ಗೆ ಹೋಗ್ತಾನೆ. ಅಲ್ಲಿ ಹ್ಯಾರಿ ಇರ್ತಾನೆ. ಹ್ಯಾರಿ ಎಕ್ಸಿನ ಒಂದು ಟ್ರಯಲ್ ರೂಮ್ಗೆ ಕರ್ಕೊಂಡೋಗಿ ಕಿಂಗ್ಸ್ ಮ್ಯಾನ್ ಬಗ್ಗೆ ಹೇಳ್ತಾನೆ. ಕಿಂಗ್ಸ್ ಮ್ಯಾನ್ ಅನ್ನೋದು ಇವಾಗಿರುವ ರೀತಿ ಒಂದು ಸೂಟ್ ಹೊಲಿಯೋ ಶಾಪೇನೆ.
ಆದರೆ ವರ್ಲ್ಡ್ ವಾರ್ 2 ಅಲ್ಲಿ ತುಂಬಾ ಜನ ದುಡ್ಡಿರೋ ವ್ಯಕ್ತಿಗಳು ಅವರ ಮಕ್ಕಳನ್ನ ಕಳ್ಕೊಂಡಿರ್ತಾರೆ. ಅವಾಗ ಅವರು ಅವರ ದುಡ್ಡನ್ನ ಪ್ರಪಂಚ ಕಾಪಾಡೋಕೆ ಬಳಸಿಕೊಳ್ಳಬೇಕು ಅಂತ ಅನ್ಕೊಂಡು ಕಿಂಗ್ಸ್ಮೆನ್ ಅನ್ನೋ ಹೆಸರಲ್ಲಿ ಒಂದು ಸೀಕ್ರೆಟ್ ಗುಂಪನ್ನ ರೆಡಿ ಮಾಡ್ಕೋತಾರೆ. ಆ ಗುಂಪು ಪ್ರಪಂಚದಲ್ಲಿ ಆಗೋ ಎಷ್ಟೊಂದು ಕೆಟ್ಟ ಘಟನೆಗಳನ್ನ ಯಾರಿಗೂ ಗೊತ್ತಾಗದ ಹಾಗೆ ತಡೆದಿರುತ್ತೆ ಮತ್ತೆ ತಡೀತಾ ಇರುತ್ತೆ. ಇದನ್ನೆಲ್ಲ ಹ್ಯಾರಿ ಎಕ್ಸಿಗೆ ಹೇಳಿ ಎಕ್ಸಿನೂ ಕೂಡ ಅವನ ತಂದೆಯ ರೀತಿ ಕಿಂಗ್ಸ್ಮೆನ್ ಗುಂಪಿಗೆ ಸೇರ್ಕೊಳ್ಳೋಕೆ ಕೇಳ್ತಾನೆ. ಇವಾಗ ಎಕ್ಸಿಗೆ ಮಾಡೋಕೇನೋ ಕೆಲಸ ಇರಲ್ಲ, ಇವ್ರ ಜೊತೆ ಒಳ್ಳೆ ಕೆಲಸ ಆದ್ರೂ ಮಾಡೋಣ ಅಂತ ಸರಿ ಅಂತಾನೆ. ಇವಾಗ ಅವರು ಇದ್ದ ಟ್ರಯಲ್ ರೂಮ್ ಲಿಫ್ಟ್ ರೀತಿ ಅಂಡರ್ ಗ್ರೌಂಡ್ ಗೆ ಹೋಗುತ್ತೆ. ಅಲ್ಲಿಂದ ಟನಲ್ ಮುಖಾಂತರ ಹ್ಯಾರಿ ಎಕ್ಸಿನ ಒಂದು ಬಂಗಲೆಗೆ ಕರ್ಕೊಂಡ್ ಬರ್ತಾನೆ. ಆ ಬಂಗಲೆಯ ಬೇಸ್ಮೆಂಟ್ ಅಲ್ಲಿ ತುಂಬಾ ವೆಹಿಕಲ್ಸ್, ವೆಪನ್ಸ್ ಎಲ್ಲ ಇರ್ತಾವೆ. ಇವಾಗ ಹ್ಯಾರಿ ಎಕ್ಸಿನ ಕರ್ಕೊಂಡ್ ಬಂದಿರೋದು ಕಿಂಗ್ಸ್ಮೆನ್ ಗೆ ಜಾಯಿನ್ ಆಗೋಕೆ ಟೆಸ್ಟ್ ಮಾಡ್ಸೋಕೆ. ಅಲ್ಲಿಗೆ ಆಲ್ರೆಡಿ ಬೇರೆ ಕಿಂಗ್ಸ್ಮೆನ್ ಗಳಿಂದ ಪ್ರಪೋಸ್ ಆಗಿರೋ ಹುಡುಗರು ಬಂದಿರ್ತಾರೆ. ಹ್ಯಾರಿ ಕಡೆಯಿಂದ ಎಕ್ಸಿ ಬರ್ತಾನೆ. ಅವ್ರನ್ನೆಲ್ಲ ಟೆಸ್ಟ್ ಮಾಡೋದು ಮರ್ಲಿನ್ ಅನ್ನೋ ಏಜೆಂಟ್. ಮೊದಲು ಮರ್ಲಿನ್ ಎಲ್ಲರಿಗೂ ಬಾಡಿ ಬ್ಯಾಗ್ ತೋರಿಸಿ ಎಲ್ಲರಿಗೂ ಒಂದೊಂದು ಬಾಡಿ ಬ್ಯಾಗ್ ಮೇಲೆ ಅವರ ಹೆಸರುಗಳನ್ನ ಬರೆಯೋಕೆ ಹೇಳ್ತಾನೆ. ಯಾಕಂದ್ರೆ ಯಾರು ಯಾವಾಗ ಸಾಯ್ತಾರೆ ಅಂತ ಹೇಳೋಕಾಗಲ್ಲ, ಆ ರೀತಿ ಇರ್ತವೆ ಟೆಸ್ಟ್ಗಳು. ಅದಕ್ಕೆ ಎಲ್ಲ ಒಪ್ಕೊಂಡು ಬಾಡಿ ಬ್ಯಾಗ್ ಗಳ ಮೇಲೆ ಹೆಸರನ್ನ ಬರೀತಾರೆ. ಅಲ್ಲಿ ಎಕ್ಸಿಗೆ ರಾಕ್ಸಿ ಅನ್ನೋ ಹುಡುಗಿ ಜೊತೆ ಪರಿಚಯ ಆಗುತ್ತೆ. ಇವರು ಹೀರೋ ಹೀರೋಯಿನ್ ಆದ್ಮೇಲೆ ವಿಲನ್ಗಳು ಇರ್ಲೇಬೇಕಲ್ವಾ? ಅದೇ ರೀತಿ ಚಾರ್ಲಿ ಅನ್ನೋ ಒಬ್ಬ ಹುಡುಗ ಎಕ್ಸಿಗೆ ಕಿಂಡಲ್ ಮಾಡ್ತಾ ಇರ್ತಾನೆ. ರಾಕ್ಸಿ ಎಕ್ಸಿನ ಸಮಾಧಾನ ಮಾಡ್ತಾಳೆ. ಈ ಕಡೆ ರಿಚ್ಮಂಡ್ ವ್ಯಾಲೆಂಟೈನ್ ಯಾವುದೋ ಒಬ್ಬ ವ್ಯಕ್ತಿಗೆ ಅವನು ಇಡೀ ಭೂಮಿನ ಗ್ಲೋಬಲ್ ವಾರ್ಮಿಂಗ್ ಆಗೋದ್ರಿಂದ ಕಾಪಾಡೋಕೆ ಹೊರಟಿದ್ದಾನೆ ಅಂತ ಹೇಳ್ತಾ ಇರ್ತಾನೆ. ಜೊತೆಗೆ ಆರ್ನಾಲ್ಡ್ ನ ಅವನು ಕಿಡ್ನಾಪ್ ಮಾಡಿದ್ದಾಗ ಅಲ್ಲಿಗೆ ಬಂದು ಎಲ್ಲರನ್ನು ಕೊಂದಿದ್ದ ಲ್ಯಾನ್ಸಲಾಟ್ ಯಾವ ಗುಂಪಿಗೆ ಸೇರಿರೋನು ಅಂತ ಕಂಡಿಡಿಬೇಕು ಅಂತ ಹೇಳ್ತಾ ಇರ್ತಾನೆ. ವ್ಯಾಲೆಂಟೈನ್ಗೆ ಕಿಂಗ್ಸ್ಮ್ಯಾನ್ ಅಂತ ಒಂದು ಸೀಕ್ರೆಟ್ ಗುಂಪಿದೆ ಅಂತ ಗೊತ್ತೇ ಇರಲ್ಲ. ಈ ಕಡೆ ಕಿಂಗ್ಸ್ಮ್ಯಾನ್ ಆಗೋಕೆ ಟೆಸ್ಟ್ ಕೊಡ್ತಿದ್ದ ಎಲ್ಲರೂ ರೂಮ್ ಅಲ್ಲಿ ಮಲಗಿದ್ದಾಗ ಅವರ ಮೊದಲ ಟೆಸ್ಟ್ ಶುರು ಆಗುತ್ತೆ. ರೂಮ್ ಪೂರ್ತಿ ನೀರು ತುಂಬಿಕೊಳ್ತಾ ಇರುತ್ತೆ. ಅಲ್ಲಿದ್ದ ಎಲ್ಲರೂ ಶವರ್ ಹೆಡ್ ಗಳನ್ನ ಕಿತ್ಕೊಂಡು ಕಮೋಡ್ ಒಳಗೆ ಹಾಕಿ ನೀರೊಳಗೆ ಉಸಿರಾಡ್ತಾ ಇದ್ರೆ ಎಕ್ಸಿ ಮಾತ್ರ ಡೋರ್ ಓಪನ್ ಮಾಡೋಕೆ ಹೋಗ್ತಾನೆ. ಆದ್ರೆ ಡೋರ್ ಓಪನ್ ಆಗ್ತಾ ಇರಲ್ಲ. ಅದಕ್ಕೆ ಅವನು ಆಪೋಸಿಟ್ ಅಲ್ಲಿದ್ದ ಮಿರರ್ ನ ಪಂಚ್ ಮಾಡಿ ಬ್ರೇಕ್ ಮಾಡ್ತಾನೆ. ಎಲ್ರು ಬಚಾವಾಗ್ತಾರೆ. ಆದ್ರೆ ಅಮೆಲಿಯಾ ಅನ್ನೋ ಹುಡುಗಿ ಮಾತ್ರ ಸತ್ತೋಗ್ತಾಳೆ. ಅದನ್ನು ನೋಡಿದ ಮರ್ಲಿನ್, ನೀವೆಲ್ಲರೂ ಟೆಸ್ಟ್ ನ ಪಾಸ್ ಮಾಡಿರ್ಬೋದು, ಆದ್ರೆ ನಿಮ್ಮಲ್ಲಿ ಟೀಮ್ ವರ್ಕ್ ಅನ್ನೋದೇ ಇಲ್ಲ ಅಂತ ಹೇಳ್ತಾನೆ. ಈ ಕಡೆ ಹ್ಯಾರಿ ಪ್ರೊಫೆಸರ್ ಆರ್ನಾಲ್ಡ್ ಬಳಿಗೆ ಹೋಗಿ ಅವನನ್ನ ಕಿಡ್ನಾಪ್ ಮಾಡಿದ್ದು ಯಾರು ಅಂತ ಕೇಳುವಾಗ ಇದ್ದಕ್ಕಿದ್ದ ಹಾಗೆ ಆರ್ನಾಲ್ಡ್ ನ ತಲೆ ಬ್ಲಾಸ್ಟ್ ಆಗ್ಬಿಡುತ್ತೆ. ಆಮೇಲೆ ಬಾಂಬ್ ಕೂಡ ಬ್ಲಾಸ್ಟ್ ಆಗುತ್ತೆ. ಹ್ಯಾರಿ ಹೇಗೋ ಕಿಟಕಿಯಿಂದ ಜಂಪ್ ಮಾಡಿ ತಪ್ಪಿಸ್ಕೋತಾನೆ. ಆದ್ರೆ ಕೋಮಾಗೆ ಹೋಗ್ಬಿಡ್ತಾನೆ. ಆರ್ನಾಲ್ಡ್ ತಲೆ ಬ್ಲಾಸ್ಟ್ ಆಗೋ ಹಾಗೆ ಮಾಡಿರೋದು ವ್ಯಾಲೆಂಟೈನೇ ಆಗಿರ್ತಾನೆ. ವ್ಯಾಲೆಂಟೈನ್ ಬಳಿಗೆ ಗೆಸಲ್ ಬಂದು ಆರ್ನಾಲ್ಡ್ ನ ಮೀಟ್ ಮಾಡಿದ್ದ ವ್ಯಕ್ತಿ ಮತ್ತೆ ಲ್ಯಾನ್ಸಲಾಟ್ ಯಾವ ಗುಂಪಿಗೆ ಸೇರಿರೋರು ಅಂತ ಕಂಡಿಡಿಯೋಕೆ ಆಗ್ತಿಲ್ಲ ಅಂತ ಹೇಳ್ತಾಳೆ. ಅವಾಗ ವ್ಯಾಲೆಂಟೈನ್ ಗೆಸಲ್ಗೆ ಪ್ರೊಡಕ್ಷನ್ ನ ಬೇಗ ಕಂಪ್ಲೀಟ್ ಮಾಡೋಕೆ ಹೇಳ್ತಾನೆ. ವ್ಯಾಲೆಂಟೈನ್ ಏನೋ ದೊಡ್ಡದಾಗಿ ಮಾಡ್ತಾ ಇರ್ತಾನೆ. ಅದು ಏನು ಅಂತ ನಮ್ಗೆ ಇನ್ನೂ ಕ್ಲಿಯರ್ ಆಗಿ ತೋರಿಸಿಲ್ಲ. ಈ ಕಡೆ ಟೀಮ್ ವರ್ಕ್ ಹೇಳ್ಕೊಡೋಕೆ ಮರ್ಲಿನ್ ಎಲ್ಲರಿಗೂ ಒಂದೊಂದು ನಾಯಿ ಮರಿಗಳನ್ನ ತಗೊಳ್ಳೋಕೆ ಹೇಳ್ತಾನೆ. ಎಕ್ಸಿ ಪಾಪ ಬುಲ್ಡಾಗ್ ಅಂತ ಅನ್ಕೊಂಡು ಪಗ್ ತಗೋಬಿಡ್ತಾನೆ. ಎಲ್ರು ನಾಯಿ ಮರಿಗಳು ಹೇಳಿದ್ ಮಾತು ಕೇಳ್ತಿದ್ರೆ ಎಕ್ಸಿ ನಾಯಿ ಮರಿ ಮಾತ್ರ ಏನು ಕೇಳ್ತಿರಲ್ಲ.
ಎಕ್ಸಿ ಅದನ್ನ JB ಅಂತ ಕರೀತಾ ಇರ್ತಾನೆ. ಹೀಗೆ ಟೆಸ್ಟ್ಗಳು ನಡೀತಾ ಇರ್ತವೆ. ಸ್ವಲ್ಪ ತಿಂಗಳುಗಳ ನಂತರ ಹ್ಯಾರಿಗೆ ಕೋಮಾ ಇಂದ ಎಚ್ಚರ ಆಗುತ್ತೆ. ಈ ಕಡೆ ವ್ಯಾಲೆಂಟೈನ್ ಪ್ರೈಮ್ ಮಿನಿಸ್ಟರ್ ಮತ್ತೆ ಸ್ಪೇನ್ ನ ಪ್ರಿನ್ಸಸ್ ನ ಕರೆದು ಅವನ ಪ್ಲಾನ್ ನ ಹೇಳ್ತಾನೆ. ಅದನ್ನ ಕೇಳಿ ಸ್ಪೇನ್ ನ ಪ್ರಿನ್ಸಸ್ ಅದಕ್ಕೆ ಒಪ್ಪದೆ ಅಲ್ಲಿಂದ ಎದ್ದು ಹೋಗುವಾಗ ಗೆಸಲ್ ಪ್ರಿನ್ಸಸ್ ಕಡೆ ಅವ್ರನ್ನ ಸಾಯಿಸಿ ಪ್ರಿನ್ಸಸ್ ನ ಕರ್ಕೊಂಡು ಹೋಗಿ ಒಂದು ಸೆಲ್ಗೆ ಹಾಕ್ತಾಳೆ. ಪ್ರೈಮ್ ಮಿನಿಸ್ಟರ್ ವ್ಯಾಲೆಂಟೈನ್ ಪ್ಲಾನ್ಗೆ ಒಪ್ಪುತ್ತಾನೆ. ಈ ಕಡೆ ಹ್ಯಾರಿ ಶೇವಿಂಗ್ ಎಲ್ಲ ಮಾಡ್ಕೊಂಡು ರೆಡಿ ಆಗ್ತಾನೆ. ಅವನ್ನ ಮಾತಾಡ್ಸೋಕೆ ಎಕ್ಸಿ JB ಕರ್ಕೊಂಡು ಬರ್ತಾನೆ. ಅದೇ ಟೈಮ್ಗೆ ಅಲ್ಲಿಗೆ ಮರ್ಲಿನ್ ಕೂಡ ಬರ್ತಾನೆ. ಮರ್ಲಿನ್ ಆರ್ನಾಲ್ಡ್ ತಲೆ ಬ್ಲಾಸ್ಟ್ ಆಗೋಕೆ ಕಾರಣ ಏನು ಅಂತ ಕಂಡಿಡ್ದಿರ್ತಾನೆ. ಅದು ಆರ್ನಾಲ್ಡ್ ಕತ್ತಲ್ಲಿ ಇದ್ದ ಒಂದು ಮೈಕ್ರೋಚಿಪ್. ಆ ಚಿಪ್ ನ ಮ್ಯಾನುಫ್ಯಾಕ್ಚರ್ ಮಾಡಿರೋದು ವ್ಯಾಲೆಂಟೈನ್ ಅಂತ ಕೂಡ ಗೊತ್ತಾಗಿರುತ್ತೆ. ಜೊತೆಗೆ ವ್ಯಾಲೆಂಟೈನ್ ಅಸಿಸ್ಟೆಂಟ್ ಕತ್ತಲ್ಲೂ ಆ ಚಿಪ್ ಇರೋ ರೀತಿ ಮಾರ್ಕ್ ಇರುತ್ತೆ. ಅದೇ ದಿನ ವ್ಯಾಲೆಂಟೈನ್ ಒಂದು ಇವೆಂಟ್ ಮಾಡ್ತಾನೆ. ಆ ಇವೆಂಟ್ ಅಲ್ಲಿ ಅವನು ವ್ಯಾಲೆಂಟೈನ್ ಅನ್ನೋ ಹೊಸ ಸಿಮ್ ನ ಇಂಟ್ರೊಡ್ಯೂಸ್ ಮಾಡ್ತಾನೆ. ಆ ಸಿಮ್ ನ ಅವನು ಎಲ್ಲರಿಗೂ ಫ್ರೀ ಆಗಿ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾನೆ ಅಂತ ಹೇಳ್ತಾನೆ. ಅದಕ್ಕೆ ಯಾರು ಬಿಲ್ ಪೇ ಮಾಡೋ ಆಗಿರಲ್ಲ, ಇಂಟರ್ನೆಟ್ ಎಲ್ಲ ಲೈಫ್ ಟೈಮ್ ಫ್ರೀ ಅಂತ ಹೇಳ್ತಾನೆ. ಅದನ್ನ ಕೇಳಿದ ಎಲ್ಲಾ ಜನ ಖುಷಿ ಆಗ್ತಾರೆ. ಎಲ್ರು ಮುಗಿಬಿದ್ದು ಆ ಸಿಮ್ಗಳನ್ನ ತಗೊಳ್ತಾ ಇರ್ತಾರೆ. ವ್ಯಾಲೆಂಟೈನ್ ಪ್ಲಾನ್ ಏನು ಅಂತ ತಿಳ್ಕೊಳ್ಳೋಕೆ ಹ್ಯಾರಿ ಅವನೇ ಖುದ್ದಾಗಿ ಹೋಗಿ ವ್ಯಾಲೆಂಟೈನ್ ನ ಮೀಟ್ ಮಾಡ್ಬೇಕು ಅಂತ ಅನ್ಕೋತಾನೆ. ಈ ಕಡೆ ಮರ್ಲಿನ್ ಟೆಸ್ಟ್ ಅಲ್ಲಿ ಉಳಿದಿರೋ 6 ಜನಕ್ಕೆ ಇನ್ನೊಂದು ಟೆಸ್ಟ್ ಇಡ್ತಾನೆ. ಅದು ಏರೋಪ್ಲೇನ್ ಇಂದ ಪ್ಯಾರಾಚೂಟ್ ಹಾಕೊಂಡು ಜಂಪ್ ಮಾಡೋದು. ಎಲ್ರು ಜಂಪ್ ಮಾಡ್ತಾರೆ. ಆದ್ರೆ ರಾಕ್ಸಿಗೆ ಮಾತ್ರ ಭಯ ಆಗ್ತಾ ಇರುತ್ತೆ. ಎಕ್ಸಿ ಅವಳಿಗೆ ಧೈರ್ಯ ಹೇಳಿ ಜಂಪ್ ಮಾಡೋಕೆ ಹೇಳ್ತಾನೆ. 6 ಜನರು ಜಂಪ್ ಮಾಡ್ತಾರೆ. ಅವಾಗ ಮರ್ಲಿನ್ ಎಲ್ಲರಿಗೂ ಒಂದು ಟ್ವಿಸ್ಟ್ ಕೊಡ್ತಾನೆ. ಅದೇನಂದ್ರೆ ಒಬ್ಬರ ಬಳಿ ಇರೋ ಪ್ಯಾರಾಚೂಟ್ ಹಾಳಾಗಿದೆ ಅಂತ. ಅದ್ನ ಕೇಳಿ ಎಲ್ಲ ಗಾಬರಿ ಆಗ್ತಾರೆ. ಆಮೇಲೆ ಎಕ್ಸಿ ಎಲ್ಲರಿಗೂ ಒಂದು ಪ್ಲಾನ್ ಹೇಳ್ತಾನೆ. 6 ಜನರು 3 ಪೇರ್ ಆಗಿ ಪ್ಯಾರಾಚೂಟ್ ನ ಓಪನ್ ಮಾಡೋಣ, ಯಾರತ್ರ ಇಲ್ಲ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಆದ್ರೆ ಒಬ್ಬ ಬೇಗ ಪ್ಯಾರಾಚೂಟ್ ನ ಓಪನ್ ಮಾಡ್ಬಿಡ್ತಾನೆ. ಇವಾಗ 5 ಜನ ಇರ್ತಾರೆ. 5 ಜನರು ಏರಲ್ಲೇ ಸರ್ಕಲ್ ಮಾಡ್ತಾ ಒಬ್ಬೊಬ್ರು ಹಾಗೆ ಪ್ಯಾರಾಚೂಟ್ ಓಪನ್ ಮಾಡ್ತಾರೆ. ಕಡೆಗೆ ಉಳಿಯೋದು ಎಕ್ಸಿ ಮತ್ತೆ ರಾಕ್ಸಿ ಇಬ್ರೆ. ಇನ್ನ 300 ಮೀಟರ್ ಇರ್ಬೇಕಾದ್ರೆ ರಾಕ್ಸಿ ಕೂಡ ಪ್ಯಾರಾಚೂಟ್ ನ ಓಪನ್ ಮಾಡ್ತಾಳೆ. ಅವಳು ಎಕ್ಸಿನ ಹಿಡ್ಕೊಂಡು ಹೇಗೋ ಕರೆಕ್ಟ್ ಆಗಿ ಟಾರ್ಗೆಟ್ ಮೇಲೆ ಲ್ಯಾಂಡ್ ಆಗ್ತಾರೆ. ಆದ್ರೆ ಉಳಿದ 4 ಜನರಲ್ಲಿ ಚಾರ್ಲಿ ಮಾತ್ರ ಟಾರ್ಗೆಟ್ ಮೇಲೆ ಲ್ಯಾಂಡ್ ಆಗಿರ್ತಾನೆ. ಅದಕ್ಕೆ 3 ಜನರನ್ನ ಮನೆ ಕಳಿಸ್ತಾರೆ. ಇನ್ನ ಉಳಿಯೋದು ಎಕ್ಸಿ, ರಾಕ್ಸಿ ಮತ್ತೆ ಚಾರ್ಲಿ. ಅಲ್ಲಿ ಎಕ್ಸಿ ಮರ್ಲಿನ್ ಹತ್ರ ಹೋಗಿ ನಾನು ಕೊಟ್ಟಿರೋ ಪ್ಯಾರಾಚೂಟ್ ಮಾತ್ರ ಯಾಕೆ ಹಾಳು ಮಾಡಿದ್ದೀರಾ ಅಂತ ಕೇಳ್ತಾನೆ. ನೋಡಿದ್ರೆ ಅವನಿಗೆ ಕೊಟ್ಟಿರೋ ಪ್ಯಾರಾಚೂಟ್ ಕರೆಕ್ಟ್ ಆಗೇ ಇರುತ್ತೆ. ಮರ್ಲಿನ್ ಸುಮ್ನೆ ಒಬ್ರತ್ರ ಇರೋ ಪ್ಯಾರಾಚೂಟ್ ಹಾಳಾಗಿದೆ ಅಂತ ಸುಳ್ಳು ಹೇಳಿರ್ತಾನೆ ಅಷ್ಟೇ. ಈ ಕಡೆ ಹ್ಯಾರಿ ಹೋಗಿ ವ್ಯಾಲೆಂಟೈನ್ ನ ಮೀಟ್ ಮಾಡ್ತಾನೆ. ಹ್ಯಾರಿ ಒಬ್ಬ ಫಿಲಾಂಥ್ರೋಪಿಸ್ಟ್, ವ್ಯಾಲೆಂಟೈನ್ ಕಂಪನಿಗೆ ಡೊನೇಷನ್ ಕೊಡ್ತೀನಿ ಅಂತ ಹೇಳ್ಕೊಂಡು ಹೋಗಿರ್ತಾನೆ. ವ್ಯಾಲೆಂಟೈನ್ಗೆ ಹ್ಯಾರಿ ಮೇಲೆ ಡೌಟ್ ಬಂದು ಹ್ಯಾರಿ ಕುಡಿಯೋ ಡ್ರಿಂಕ್ಸ್ ಒಳಗೆ ನ್ಯಾನೋ ಚಿಪ್ ಹಾಕಿರ್ತಾನೆ. ಆದ್ರಿಂದ ನೆಕ್ಸ್ಟ್ 24 ಗಂಟೆ ಹ್ಯಾರಿ ಎಲ್ಲಿಗೆ ಹೋದ್ರು ವ್ಯಾಲೆಂಟೈನ್ಗೆ ಗೊತ್ತಾಗ್ತಾ ಇರುತ್ತೆ. ವ್ಯಾಲೆಂಟೈನ್ ಅಂಡರ್ ಗ್ರೌಂಡ್ ಅಲ್ಲಿ ಒಂದು ದೊಡ್ಡ ಪ್ರಿಸನ್ ಮಾಡಿ ಅವನ ಪ್ಲಾನ್ಗೆ ಒಪ್ಪದ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕೂಡಾಕಿರ್ತಾನೆ. ಆದ್ರೆ ಅವನ್ ಪ್ಲಾನ್ ಏನು ಅಂತ ಇನ್ನೂ ನಮ್ಗೆ ತೋರಿಸಿಲ್ಲ. ಅಲ್ಲೇ ಪ್ರಿನ್ಸಸ್ ನು ಕೂಡಾಕಿರ್ತಾನೆ.
ಈ ಕಡೆ ಮರ್ಲಿನ್ ಉಳಿದಿರೋ ಮೂರು ಜನಕ್ಕೆ ಇನ್ನೊಂದು ಟೆಸ್ಟ್ ಕೊಡ್ತಾನೆ. ಎಲ್ಲರಿಗೂ ಒಂದು ಹುಡುಗಿಯ ಫೋಟೋ ಕೊಟ್ಟು ಆ ಹುಡುಗಿಯನ್ನ ಕೊಲೆ ಮಾಡ್ಬೇಕು ಅಂತ ಹೇಳ್ತಾನೆ. ಆ ಹುಡುಗಿ ಒಂದು ಪಬ್ ಅಲ್ಲಿ ಇರ್ತಾಳೆ. ಎಲ್ರು ಆ ಪಬ್ಗೆ ಹೋಗಿ ಡ್ರಿಂಕ್ಸ್ ಮಾಡ್ತಾ ಆ ಹುಡುಗಿ ಜೊತೆ ಮಾತಾಡ್ತಾ ಇರ್ತಾರೆ. ಆ ಹುಡುಗಿ ಏನೋ ಕೆಲಸ ಇದೆ ಅಂತ ಎದ್ದು ಹೋಗ್ತಾಳೆ. ಅದೇ ಟೈಮ್ಗೆ ಈ ಮೂರು ಜನರು ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಯಾರೋ ಅವರು ಕುಡಿಯೋ ಡ್ರಿಂಕ್ಸ್ ಅಲ್ಲಿ ಏನನ್ನೋ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಎಕ್ಸಿಗೆ ಎಚ್ಚರ ಆದಾಗ ಅವನನ್ನು ಒಬ್ಬ ವ್ಯಕ್ತಿ ಟ್ರೈನ್ ಟ್ರ್ಯಾಕ್ಗೆ ಕಟ್ಟಿ ಹಾಕಿ ಕಿಂಗ್ಸ್ಮೆನ್ ಬಗ್ಗೆ ಡೀಟೇಲ್ಸ್ ಕೊಟ್ರೆ ಬಿಡ್ತೀನಿ ಅಂತ ಹೇಳ್ತಾನೆ. ಆದ್ರೆ ಎಕ್ಸಿ ಕಿಂಗ್ಸ್ಮೆನ್ ಬಗ್ಗೆ ಏನು ಹೇಳಲ್ಲ. ಟ್ರೈನ್ ಬರುತ್ತೆ. ಎಕ್ಸಿ ಸತ್ತ ಅನ್ಕೊಂಡ್ರೆ ಎಕ್ಸಿಗೆ ಏನು ಆಗಲ್ಲ. ಯಾಕಂದ್ರೆ ಅದು ಕೂಡ ಒಂದು ಟೆಸ್ಟ್ ಆಗಿರುತ್ತೆ. ರಾಕ್ಸಿ ಕೂಡ ಏನು ಹೇಳದೆ ಟೆಸ್ಟ್ ನ ಪಾಸ್ ಆಗಿರ್ತಾಳೆ. ನೆಕ್ಸ್ಟ್ ಚಾರ್ಲಿಗೂ ಅದೇ ರೀತಿ ಟೆಸ್ಟ್ ಇರುತ್ತೆ. ಆದ್ರೆ ಚಾರ್ಲಿ ಸಾಯ್ತಾನೆ ಅನ್ನೋ ಭಯದಲ್ಲಿ ಕಿಂಗ್ಸ್ಮೆನ್ ನ ಹೆಡ್ ಚೆಸ್ಟರ್ ಕಿಂಗ್ ಅಂತ ಎಲ್ಲ ಬಾಯ್ ಬಿಟ್ಬಿಡ್ತಾನೆ. ಅದಕ್ಕೆ ಚಾರ್ಲಿನ ಮನೆ ಕಳಿಸ್ತಾರೆ. ಕಡೆಗೆ ಉಳಿದಿದ್ದು ರಾಕ್ಸಿ ಮತ್ತೆ ಎಕ್ಸಿ. ಇರೋದು ಲ್ಯಾನ್ಸಲಾಟ್ ನ ಒಂದೇ ಒಂದು ಜಾಗ. ಅದಕ್ಕೆ ಅವರಿಗೆ ಫೈನಲ್ ಟೆಸ್ಟ್ ಇರುತ್ತೆ. ಫೈನಲ್ ಟೆಸ್ಟ್ ಮುಂಚೆ ಎಕ್ಸಿ ಹ್ಯಾರಿ ಜೊತೆ 24 ಗಂಟೆ ಟೈಮ್ ಸ್ಪೆಂಡ್ ಮಾಡಬಹುದಿರುತ್ತೆ. ಹ್ಯಾರಿ ಎಕ್ಸಿಗೆ ಸೂಟ್ ಹೊಲಿಸೋಕೆ ಕಿಂಗ್ಸ್ಮೆನ್ ಶಾಪ್ಗೆ ಕರ್ಕೊಂಡು ಹೋಗ್ತಾನೆ. ಟ್ರಯಲ್ ರೂಮ್ 1 ಅಲ್ಲಿ ಯಾರೋ ಇದ್ದಾರೆ ಅಂತ ಎಕ್ಸಿನ ಹ್ಯಾರಿ ಟ್ರಯಲ್ ರೂಮ್ 3ಗೆ ಕರ್ಕೊಂಡು ಹೋಗ್ತಾನೆ. ಆ ರೂಮ್ ಇಂದ ಸೀಕ್ರೆಟ್ ಡೋರ್ ಓಪನ್ ಆಗುತ್ತೆ. ನೋಡಿದ್ರೆ ಇನ್ನೊಂದ್ ರೂಮ್ ಅಲ್ಲಿ ವೆಪನ್ಸ್ ಎಲ್ಲ ಇರ್ತಾವೆ. ಅಲ್ಲಿ ಹ್ಯಾರಿ ಯೂಸ್ ಮಾಡ್ತಿದ್ದ ಛತ್ರಿ ಕೂಡ ಇರುತ್ತೆ. ಹ್ಯಾಂಡ್ ಗ್ರನೇಡ್, ರಿಂಗ್ಸ್, ಪೆನ್ ರೀತಿ ಇರೋ ವೆಪನ್ ಗಳೆಲ್ಲ ಇರ್ತಾವೆ. ಹ್ಯಾರಿ ಅವುಗಳ ಬಗ್ಗೆ ಎಕ್ಸಿಗೆ ಎಕ್ಸ್ಪ್ಲೈನ್ ಮಾಡಿ ಸೂಟ್ ಹೊಲಿಸೋಣ ಅಂತ ಈಚೆ ಬಂದ್ರೆ ಟ್ರಯಲ್ ರೂಮ್ 1 ಇಂದ ವ್ಯಾಲೆಂಟೈನ್ ಬರ್ತಾನೆ. ಅವನು ಹ್ಯಾರಿನ ನೋಡಿದಾಗ ಅವನ ಸೂಟ್ ಇಷ್ಟ ಆಗಿ ಇವಾಗ ವ್ಯಾಲೆಂಟೈನ್ ಕೂಡ ಸೂಟ್ ಹೊಲ್ಸ್ಕೊಂಡು ಹ್ಯಾರಿನ ಮಾತಾಡಿಸ್ಕೊಂಡು ಹೋಗ್ತಾನೆ. ಹ್ಯಾರಿ ವ್ಯಾಲೆಂಟೈನ್ಗೆ ಒಂದು ಹ್ಯಾಟ್ ಬಗ್ಗೆ ಹೇಳ್ತಾನೆ. ವ್ಯಾಲೆಂಟೈನ್ ಹ್ಯಾಟ್ ನ ಕೂಡ ತಗೋತಾನೆ. ಎಕ್ಸಿ ಸೂಟ್ ಟ್ರೈ ಮಾಡೋಕೆ ಟ್ರಯಲ್ ರೂಮ್ 1ಗೆ ಹೋಗ್ತಾನೆ. ವ್ಯಾಲೆಂಟೈನ್ ತಗೊಂಡಿದ್ದ ಹ್ಯಾಟ್ ಅಲ್ಲಿ ಮೈಕ್ರೋ ಚಿಪ್ ಇರುತ್ತೆ. ವ್ಯಾಲೆಂಟೈನ್ ಮಾತಾಡೋದಿಲ್ಲ, ಹ್ಯಾರಿಗೆ ಕೇಳಿಸ್ತಾ ಇರುತ್ತೆ. ಮಾರನೇ ದಿನ ಎಕ್ಸಿಗೂ ಮತ್ತೆ ರಾಕ್ಸಿಗೂ ಕೊನೆ ಟೆಸ್ಟ್ ಇರುತ್ತೆ. ಕೊನೆ ಟೆಸ್ಟ್ ಅಲ್ಲಿ ಚೆಸ್ಟರ್ ಕಿಂಗ್ ಎಕ್ಸಿಗೆ ಒಂದು ಗನ್ ಕೊಟ್ಟು ಅವನ ನಾಯಿಯನ್ನ ಕೊಲ್ಲೋಕೆ ಹೇಳ್ತಾನೆ. ರಾಕ್ಸಿಗೂ ಕೂಡ ಅದೇ ರೀತಿ ಹೇಳಲಾಗುತ್ತೆ. ರಾಕ್ಸಿ ಫೈರ್ ಮಾಡ್ತಾಳೆ. ಆದ್ರೆ ಎಕ್ಸಿ ಶೂಟ್ ಮಾಡಲ್ಲ. ರಾಕ್ಸಿಗೆ ಲ್ಯಾನ್ಸಲೆಟ್ ಜಾಗನ ಕೊಟ್ಟು ಕಿಂಗ್ಸ್ಮೆನ್ ಮಾಡ್ಕೋತಾರೆ. ಎಕ್ಸಿಗೆ ಚೆಸ್ಟರ್ ಕಿಂಗ್ ಮನೆಗೆ ಹೋಗೋಕೆ ಹೇಳ್ತಾನೆ. ಕೋಪದಲ್ಲಿ ನಾಯಿ ಮರಿಯನ್ನ ಎತ್ಕೊಂಡು ಎಕ್ಸಿ ಈಚೆ ಬಂದು ಚೆಸ್ಟರ್ ಕಿಂಗ್ ಕಾರ್ನ ಎತ್ಕೊಂಡು ಮನೆಗೆ ಹೋಗ್ತಾನೆ. ಮನೆಗೆ ಹೋದಾಗ ಅವನ ತಾಯಿಗೆ ಅವನ ಸ್ಟೆಪ್ ಫಾದರ್ ಡೀನ್ ಹೊಡೆದಿದ್ದಾನೆ ಅಂತ ಗೊತ್ತಾಗಿ ಎಕ್ಸಿ ಡೀನ್ ನ ಹುಡಿಕೊಂಡು ಹೋಗ್ತಾನೆ. ಡೀನ್ ಜೊತೆ ಫೈಟ್ ಮಾಡೋಕೆ ಕಾರಿಂದ ಇಳಿಬೇಕು. ಅಷ್ಟರಲ್ಲಿ ಹ್ಯಾರಿ ಆ ಕಾರ್ ಜೊತೆ ಎಕ್ಸಿ ಕೂಡ ಅವನ ಮನೆಗೆ ಬರೋ ರೀತಿ ಮಾಡ್ಕೋತಾನೆ. ಅಲ್ಲಿಗೆ ಹೋದಾಗ ಗೊತ್ತಾಗುತ್ತೆ ಫೈನಲ್ ಟೆಸ್ಟ್ ಅಲ್ಲಿ ನಾಯಿನ ಶೂಟ್ ಮಾಡೋಕೆ ಕೊಟ್ಟಿದ್ದ ಗನ್ನಲ್ಲಿ ಬುಲೆಟ್ಸ್ ಇರ್ಲಿಲ್ಲ ಅಂತ. ಈ ಕಡೆ ವ್ಯಾಲೆಂಟೈನ್ ಕೆಂಟಕಿಯಲ್ಲಿರೋ ಚರ್ಚ್ ಅಲ್ಲಿ ಟೆಸ್ಟ್ ಮಾಡೋಣ ಅಂತ ಗೆಸಲ್ಗೆ ಹೇಳ್ತಾ ಇರ್ತಾನೆ. ವ್ಯಾಲೆಂಟೈನ್ ಏನ್ ಟೆಸ್ಟ್ ಮಾಡೋಕೆ ಹೊರಟಿದ್ದಾನೆ ಅಂತ ತಿಳ್ಕೊಳ್ಳೋಕೆ ಅಲ್ಲಿಗೆ ಹ್ಯಾರಿ ಕೂಡ ಹೋಗ್ತಾನೆ. ಹ್ಯಾರಿ ಹಾಕೊಂಡಿರೋ ಗ್ಲಾಸ್ ಅಲ್ಲಿ ಕ್ಯಾಮರಾ ಇರುತ್ತೆ. ಅದರಿಂದ ಚರ್ಚ್ ಅಲ್ಲಿ ಏನಾಗ್ತಿದೆ ಅಂತ ಮರ್ಲಿನ್, ಚೆಸ್ಟರ್ ಕಿಂಗ್ ಮತ್ತೆ ಎಕ್ಸಿ ಕೂಡ ನೋಡ್ತಾ ಇರ್ತಾರೆ. ಹ್ಯಾರಿ ಚರ್ಚ್ಗೆ ಬಂದಿರೋದು ವ್ಯಾಲೆಂಟೈನ್ಗೆ ಗೊತ್ತಾಗುತ್ತೆ.
ಇವಾಗ ಅವನಿಗೆ ಕಿಂಗ್ಸ್ಮ್ಯಾನ್ ಗ್ರೂಪ್ ಬಗ್ಗೆ ಗೊತ್ತಾಗಿರುತ್ತೆ. ಹ್ಯಾರಿಗೆ ಡೌಟ್ ಬಂದು ಚರ್ಚಿಂದ ಎದ್ದು ಈಚೆ ಹೋಗುವಾಗ ಅಲ್ಲಿದ್ದ ಎಲ್ಲರ ಮೊಬೈಲ್ಗೆ ವ್ಯಾಲೆಂಟೈನ್ ಒಂದು ಸಿಗ್ನಲ್ ಕಳಿಸ್ತಾನೆ. ಅದಕ್ಕೆ ಅವನು ಫ್ರೀ ಆಗಿ ಎಲ್ಲರಿಗೂ ಸಿಮ್ ಕಾರ್ಡ್ ಕೊಟ್ಟಿದ್ದು. ಆ ಸಿಗ್ನಲ್ ಇಂದ ಎಲ್ಲರಿಗೂ ಏನೋ ಆಗಿ ಚರ್ಚಲ್ಲಿದ್ದ ಎಲ್ಲರೂ ಫೈಟ್ ಮಾಡೋಕೆ ಶುರು ಮಾಡ್ತಾರೆ. ಹ್ಯಾರಿಗೂ ಕೂಡ ಏನೋ ಆಗಿ ಅಲ್ಲಿದ್ದ ಎಲ್ಲರನ್ನು ಕೊಲ್ಲೋಕೆ ಶುರು ಮಾಡ್ತಾನೆ. ಈ ಫೈಟ್ ಮಾತ್ರ ಕ್ರೇಜಿ ಆಗಿದೆ. ಕಡೆಗೆ ಹ್ಯಾರಿ ಎಲ್ಲರನ್ನು ಕೊಂದು ಈಚೆ ಬಂದಾಗ ಅವನು ಮತ್ತೆ ನಾರ್ಮಲ್ ಆಗ್ತಾನೆ. ಈಚೆ ವ್ಯಾಲೆಂಟೈನ್, ಗೆಜಲ್ ಬಂದಿರ್ತಾರೆ. ವ್ಯಾಲೆಂಟೈನ್ ಹ್ಯಾರಿನ ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ. ಇದನ್ನ ನೋಡ್ತಿದ್ದ ಎಕ್ಸಿ ಶಾಕ್ ಆಗೋಗ್ತಾನೆ. ಎಕ್ಸಿ ಹ್ಯಾರಿ ಮನೆಯಿಂದ ಎದ್ದು ಹೋಗಿ ಚೆಸ್ಟರ್ ಕಿಂಗ್ ನ ಭೇಟಿಯಾಗಿ ವ್ಯಾಲೆಂಟೈನ್ಗೆ ಏನಾದ್ರೂ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾನೆ. ಆದ್ರೆ ಚೆಸ್ಟರ್ ಎಲ್ಲಾ ಡೀಟೇಲ್ಸ್ ಗವರ್ನಮೆಂಟ್ ಅವ್ರಿಗೆ ಕೊಟ್ಟಿದೀವಿ, ಅವರು ನೋಡ್ಕೋತಾರೆ ಅಂತ ಹೇಳ್ತಾನೆ. ಇದನ್ನ ಕೇಳಿ ಎಕ್ಸಿಗೆ ಚೆಸ್ಟರ್ ಮೇಲೆ ಡೌಟ್ ಬರುತ್ತೆ. ಯಾಕಂದ್ರೆ ಕಿಂಗ್ಸ್ ಮ್ಯಾನ್ ಯಾವುದೇ ಕಾರಣಕ್ಕೂ ಗವರ್ನಮೆಂಟ್ ಜೊತೆ ಕೈ ಜೋಡಿಸಲ್ಲ ಅಂತ ಎಕ್ಸಿಗೆ ಗೊತ್ತಿರುತ್ತೆ. ಜೊತೆಗೆ ಚೆಸ್ಟರ್ ಕತ್ತಿನ ಭಾಗದಲ್ಲಿ ಪ್ರೊಫೆಸರ್ ಆರ್ನಾಲ್ಡ್ಗೆ ಹಾಕಿದ್ದ ರೀತಿ ಮೈಕ್ರೋ ಚಿಪ್ ಹಾಕಿರೋದು ಎಕ್ಸಿಗೆ ಗೊತ್ತಾಗಿ ಚೆಸ್ಟರ್ ಕೂಡ ವ್ಯಾಲೆಂಟೈನ್ ಜೊತೆ ಕೈ ಜೋಡಿಸಿದ್ದಾನೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನಮಗೆ ವ್ಯಾಲೆಂಟೈನ್ ಏನ್ ಮಾಡೋಕೆ ಹೊರಟಿದ್ದಾನೆ ಅಂತ ಚೆಸ್ಟರ್ ಕಿಂಗ್ ಎಕ್ಸಿಗೆ ಹೇಳ್ತಾನೆ. ಭೂಮಿ ಗ್ಲೋಬಲ್ ವಾರ್ಮಿಂಗ್ ಜಾಸ್ತಿ ಆಗಿ ನಾಶ ಆಗುತ್ತೆ ಅಂತ ವ್ಯಾಲೆಂಟೈನ್ ಇವಾಗ ಪ್ರಪಂಚದ ಪಾಪ್ಯುಲೇಷನ್ ನ ಕಡಿಮೆ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾನೆ. ಅದೇ ಅವೆಂಜರ್ಸ್ ಅಲ್ಲಿ ಬರೋ ಥ್ಯಾನೋಸ್ ರೀತಿ. ಅದಕ್ಕೆ ಅವನು ಸಿಮ್ ಮುಖಾಂತರ ಸಿಗ್ನಲ್ ಕಳಿಸ್ತಾನೆ. ಆ ಸಿಗ್ನಲ್ ಕೇಳಿಸಿಕೊಂಡ ಎಲ್ಲರಲ್ಲೂ ಅಗ್ರೆಸಿವ್ನೆಸ್ ಜಾಸ್ತಿಯಾಗಿ ಒಬ್ಬರನ್ನೊಬ್ಬರು ಕೊಲೆ ಮಾಡ್ತಾರೆ. ಆದ್ರಿಂದ ಪಾಪ್ಯುಲೇಷನ್ ಕಡಿಮೆ ಆಗುತ್ತೆ ಅಂತ ವ್ಯಾಲೆಂಟೈನ್ ಅನ್ಕೊಂಡಿರ್ತಾನೆ. ಅದಕ್ಕೆ ತುಂಬಾ ಜನ ದೊಡ್ಡ ದೊಡ್ಡವರು ಸಪೋರ್ಟ್ ಮಾಡಿರ್ತಾರೆ. ಅಂತವರ ಕತ್ತಿಗೆ ಈ ಮೈಕ್ರೋಚಿಪ್ ಗಳನ್ನ ಹಾಕಿರ್ತಾರೆ. ಆ ಮೈಕ್ರೋಚಿಪ್ ಇಂದ ಇವರಿಗೆ ಆ ಸಿಗ್ನಲ್ ಇಂದ ಅಫೆಕ್ಟ್ ಆಗಲ್ಲ. ಆದ್ರೆ ಮೈಕ್ರೋಚಿಪ್ ಹಾಕಿಸ್ಕೊಂಡವರಿಗೆ ಗೊತ್ತಿರಲ್ಲ ವ್ಯಾಲೆಂಟೈನ್ ಅದ್ರಲ್ಲಿ ಬಾಂಬ್ ಕೂಡ ಇಟ್ಟಿದ್ದಾನೆ ಅಂತ. ಇದೆಲ್ಲ ಎಕ್ಸಿಗೆ ಗೊತ್ತಾಗುತ್ತೆ. ಚೆಸ್ಟರ್ ಎಕ್ಸಿಗೆ ಡ್ರಿಂಕ್ಸ್ ಅಲ್ಲಿ ಪಾಯ್ಸನ್ ಹಾಕಿ ಕೊಡ್ತಾನೆ. ಆದ್ರೆ ಎಕ್ಸಿ ಗ್ಲಾಸ್ ಎಕ್ಸ್ಚೇಂಜ್ ಮಾಡಿ ಚೆಸ್ಟರ್ ಸಾಯೋ ರೀತಿ ಮಾಡ್ತಾನೆ. ಅದೇ ಟೈಮ್ಗೆ ಚೆಸ್ಟರ್ ಮೊಬೈಲ್ ಅಲ್ಲಿ ಕೌಂಟ್ ಡೌನ್ ಶುರು ಆಗುತ್ತೆ. ಇನ್ನ 6 ಗಂಟೆಗಳಲ್ಲಿ ವ್ಯಾಲೆಂಟೈನ್ ಸಿಗ್ನಲ್ ನ ಆಕ್ಟಿವೇಟ್ ಮಾಡೋದ್ರಲ್ಲಿ ಇರ್ತಾನೆ. ಎಕ್ಸಿ ಚೆಸ್ಟರ್ ಮೊಬೈಲ್ ತಗೊಂಡು ಮರ್ಲಿನ್ ಮತ್ತೆ ರಾಕ್ಸಿ ಬಳಿ ಹೋಗಿ ಎಲ್ಲಾ ವಿಷಯ ಹೇಳ್ತಾನೆ. ಇವರು ಇವಾಗ ಬೇರೆ ಕಿಂಗ್ಸ್ಮೆನ್ ಗಳನ್ನ ನಂಬೋಕೆ ಆಗಲ್ಲ, ನಾವು ಮೂವರೇ ಸೇರಿ ಇದನ್ನ ತಡಿಬೇಕು ಅಂತ ಅನ್ಕೊಂಡು ಪ್ಲೇನ್ ತಗೊಂಡು ವ್ಯಾಲೆಂಟೈನ್ ಇರೋ ಬಂಕರ್ ಕಡೆ ಹೋಗ್ತಾರೆ. ಎಲ್ಲ ಒಂದು ಪ್ಲಾನ್ ಮಾಡ್ತಾರೆ. ಮೊದಲು ರಾಕ್ಸಿ ಸೂಟ್ ಹಾಕೊಂಡು ಒಂದು ಗ್ಯಾಜೆಟ್ ಯೂಸ್ ಮಾಡ್ಕೊಂಡು ಸ್ಪೇಸ್ಗೆ ಹೋಗಿ ವ್ಯಾಲೆಂಟೈನ್ ನ ಒಂದು ಸ್ಯಾಟಲೈಟ್ ನ ಮಿಸೈಲ್ ಇಂದ ಬ್ಲಾಸ್ಟ್ ಮಾಡೋದು. ವ್ಯಾಲೆಂಟೈನ್ ಗೆ ಮತ್ತೆ ಬೇರೆ ಸ್ಯಾಟಲೈಟ್ ನ ರೀರೂಟ್ ಮಾಡೋಕೆ ಒಂದು 2 ಅವರ್ಸ್ ಬೇಕಿರುತ್ತೆ. ಆ ಟೈಮ್ ಅಲ್ಲಿ ಎಕ್ಸಿ ವ್ಯಾಲೆಂಟೈನ್ ಬಂಕರ್ ಗೆ ಚೆಸ್ಟರ್ ಕಿಂಗ್ ಫೋನ್ ಯೂಸ್ ಮಾಡ್ಕೊಂಡು ಹೋಗಿ ಮರ್ಲಿನ್ಗೆ ವ್ಯಾಲೆಂಟೈನ್ ಸಿಸ್ಟಮ್ ಗೆ ಆಕ್ಸೆಸ್ ಕೊಡೋದು, ಮರ್ಲಿನ್ ಸಿಗ್ನಲ್ ನ ಸ್ಟಾಪ್ ಮಾಡೋದು. ಈ ರೀತಿ ಪ್ಲಾನ್ ಮಾಡ್ಕೊಂಡು ಮೊದಲು ರಾಕ್ಸಿನ ಸೂಟ್ ಮತ್ತೆ ಸ್ಪೇಸ್ಗೆ ಹೋಗೋಕೆ ಗ್ಯಾಜೆಟ್ ಹಾಕಿ ಕಳಿಸ್ತಾರೆ. ಎಷ್ಟೊಂದು VIPs ಎಲ್ರು ವ್ಯಾಲೆಂಟೈನ್ ಬಂಕರ್ಗೆ ಬಂದಿರ್ತಾರೆ. ಇನ್ನು ಸ್ವಲ್ಪ ಜನ ಅವರ ಪರ್ಸನಲ್ ಬಂಕರ್ ಅಲ್ಲಿ ಸೇಫ್ ಆಗಿರ್ತಾರೆ. ಇವಾಗ ಎಕ್ಸಿ ಅವನ ಸೂಟ್ ಹಾಕೊಂಡು ಹ್ಯಾರಿಯ ರಿಂಗ್ ಗ್ಲಾಸ್ ಹಾಕೊಂಡು ರೆಡಿ ಆಗ್ತಾನೆ. ಎಕ್ಸಿ ನೋಡೋಕೆ ಹ್ಯಾರಿ ರೀತಿನೇ ಕಾಣಿಸ್ತಾ ಇರ್ತಾನೆ.
ಎಕ್ಸಿ ಶೂ ಅಲ್ಲಿ ಬ್ಲೇಡ್ ಇರುತ್ತೆ, ಅದು ಒಂದ್ ರೀತಿ ಗ್ಯಾಜೆಟ್ ಏನೆ. ಇವಾಗ ಎಕ್ಸಿ ಚೆಸ್ಟರ್ ಕಿಂಗ್ ಫೋನ್ ತೋರಿಸಿ ಎಲ್ಲ VIPs ಇದ್ದ ಜಾಗಕ್ಕೆ ಹೋಗ್ತಾನೆ. ಅಲ್ಲಿ ಒಬ್ಬ ಮಿನಿಸ್ಟರ್ಗೆ ವಾಚ್ ಇಂದ ಇಂಜೆಕ್ಷನ್ ಚುಚ್ಚಿ ಮೂರ್ಛೆ ತಪ್ಪೋ ಹಾಗೆ ಮಾಡಿ ಆ ಮಿನಿಸ್ಟರ್ ಲ್ಯಾಪ್ಟಾಪ್ ನ ಯೂಸ್ ಮಾಡ್ಕೊಂಡು ಮರ್ಲಿನ್ ವ್ಯಾಲೆಂಟೈನ್ ಸಿಸ್ಟಮ್ ನ ಎಂಟರ್ ಆಗೋ ಹಾಗೆ ಮಾಡ್ತಾನೆ. ದುರದೃಷ್ಟ ಅನ್ನೋ ಹಾಗೆ ಅಲ್ಲಿಗೆ ಚಾರ್ಲಿ ಬಂದು ಎಕ್ಸಿ ಒಬ್ಬ ಕಿಂಗ್ಸ್ಮ್ಯಾನ್ ಅಂತ ವ್ಯಾಲೆಂಟೈನ್ ಗೆ ಹೇಳ್ತಾನೆ. ಎಕ್ಸಿ ಎಲ್ಲ ಗಾರ್ಡ್ಸ್ ಹೊಡೆದು ಪ್ಲೇನ್ ಕಡೆ ಓಡ್ ಬರ್ತಾ ಇರ್ತಾನೆ. ಇದನ್ನ ನೋಡಿದ ವ್ಯಾಲೆಂಟೈನ್ ಟೈಮ್ ನ 2 ಮಿನಿಟ್ಸ್ ಗೆ ಸೆಟ್ ಮಾಡ್ತಾನೆ. ಸ್ಪೇಸ್ ಅಲ್ಲಿ ರಾಕ್ಸಿ ಮಿಸೈಲ್ ನ ಶೂಟ್ ಮಾಡಿ ಕೆಳಗೆ ಬರ್ತಾ ಇರ್ತಾಳೆ. ಮಿಸೈಲ್ ಇಂದ ವ್ಯಾಲೆಂಟೈನ್ ಸ್ಯಾಟಲೈಟ್ ಹಾಳಾಗುತ್ತೆ. ಗೆಜಲ್ ಬೇರೆ ಸ್ಯಾಟಲೈಟ್ ನ ರೀರೂಟ್ ಮಾಡೋಕೆ ಕೆಲವು ಗಂಟೆಗಳು ಬೇಕಾಗುತ್ತೆ ಅಂತಾಳೆ. ವ್ಯಾಲೆಂಟೈನ್ ಸ್ಯಾಟಲೈಟ್ ಪಕ್ಕಾನೆ ಬೇರೆ ಕಂಪನಿಯ ಸ್ಯಾಟಲೈಟ್ ಇರುತ್ತೆ. ವ್ಯಾಲೆಂಟೈನ್ ಆ ಸ್ಯಾಟಲೈಟ್ ಬ್ಲಾಸ್ಟ್ ಆಗಿರೋ ಸ್ಯಾಟಲೈಟ್ ಇದ್ದ ಜಾಗಕ್ಕೆ ಬರೋ ರೀತಿ ಮಾಡ್ತಾನೆ. ಈ ಕಡೆ ಮರ್ಲಿನ್ಗೆ ಸಿಗ್ನಲ್ ನ ಸ್ಟಾಪ್ ಮಾಡೋಕೆ ಆಗ್ತಾ ಇರಲ್ಲ, ಯಾಕಂದ್ರೆ ಅದಕ್ಕೆ ವ್ಯಾಲೆಂಟೈನ್ ನ ಕೈ ಬೇಕಿರುತ್ತೆ. ಅದು ಗೊತ್ತಾಗಿ ಎಕ್ಸಿ ಹ್ಯಾರಿ ಯೂಸ್ ಮಾಡ್ತಿದ್ದ ಛತ್ರಿ ತಗೊಂಡು ವ್ಯಾಲೆಂಟೈನ್ ನ ಸಾಯಿಸೋಕೆ ಹೋಗ್ತಾ ಇರ್ತಾನೆ. ಎಲ್ಲ ಕಡೆಯಿಂದ ತುಂಬಾ ಗಾರ್ಡ್ಸ್ ಬಂದ್ಬಿಡ್ತಾರೆ. ಮರ್ಲಿನ್ ಇದ್ದ ಪ್ಲೇನ್ ಬ್ಲಾಸ್ಟ್ ಮಾಡೋಕೆ ಮಿಸೈಲ್ ಎಲ್ಲ ತರ್ತಾರೆ. ಎಕ್ಸಿ ಮತ್ತೆ ಮರ್ಲಿನ್ ಸತ್ರು ಅಂತ ಅನ್ಕೋತಾರೆ. ಅವಾಗ ಎಕ್ಸಿಗೆ ಎಲ್ಲರ ಕತ್ತಲ್ಲೂ ಚಿಪ್ ಇರೋದು ನೆನಪಾಗಿ ಅದ್ರಲ್ಲಿ ಬಾಂಬ್ ಇರೋದು ನೆನಪಾಗಿ ಮರ್ಲಿನ್ಗೆ ಆ ಬಾಂಬ್ ಗಳನ್ನ ಬ್ಲಾಸ್ಟ್ ಮಾಡೋಕೆ ಹೇಳ್ತಾನೆ. ಅಷ್ಟೇ, ಮರ್ಲಿನ್ ಫೇಲ್ ಸೇಫ್ ಆನ್ ಮಾಡ್ತಾನೆ. ಎಲ್ಲ VIP soldiers ಎಲ್ಲರ ತಲೆ ಬ್ಲಾಸ್ಟ್ ಆಗೋಗ್ಬಿಡುತ್ತೆ. ಕಡೆಗೆ ಉಳಿದಿದ್ದು ವ್ಯಾಲೆಂಟೈನ್ ಮತ್ತೆ ಗೆಜಲ್. ಎಕ್ಸಿ ಪ್ರಿನ್ಸಸ್ ಇದ್ದ ಸೆಲ್ ಹತ್ರ ಇರ್ತಾನೆ. ಅವಳು ಸೆಲ್ ಓಪನ್ ಮಾಡೋಕೆ ಕೇಳ್ತಾಳೆ. ಎಕ್ಸಿ ಕಿಸ್ ಕೊಡ್ತೀನಿ ಅಂದ್ರೆ ಓಪನ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ವ್ಯಾಲೆಂಟೈನ್ ಬೇರೆ ಸ್ಯಾಟಲೈಟ್ ಲಿಂಕ್ ಮಾಡ್ಕೊಂಡು ಸಿಗ್ನಲ್ ಆನ್ ಮಾಡ್ತಾನೆ. ಅದು ಗೊತ್ತಾಗಿ ಎಕ್ಸಿ ವ್ಯಾಲೆಂಟೈನ್ ನ ಸಾಯಿಸೋಕೆ ಓಡೋಗ್ತಾನೆ. ವ್ಯಾಲೆಂಟೈನ್ ಕೈ ಸಿಸ್ಟಮ್ ಮೇಲಿದ್ರೆ ಮಾತ್ರ ಸಿಗ್ನಲ್ ಆನ್ ಆಗಿರುತ್ತೆ. ಎಕ್ಸಿ ಬಂದಾಗ ವ್ಯಾಲೆಂಟೈನ್ ಕೈ ಎತ್ತುತ್ತಾನೆ, ಸಿಗ್ನಲ್ ಆಫ್ ಆಗುತ್ತೆ. ಆಮೇಲೆ ಗೆಜಲ್ ಎಕ್ಸಿ ಜೊತೆ ಫೈಟ್ ಮಾಡೋಕೆ ಬರ್ತಾಳೆ. ವ್ಯಾಲೆಂಟೈನ್ ಮತ್ತೆ ಸಿಸ್ಟಮ್ ಮೇಲೆ ಕೈ ಇಡ್ತಾನೆ. ಇಡೀ ಪ್ರಪಂಚದ ಜನರು ಕಿತ್ತಾಡ್ಕೊಂಡು ಸಾಯ್ತಾ ಇರ್ತಾರೆ. ಕಡೆಗೆ ಎಕ್ಸಿ ಹಾರಿ ಏರಲಿದ್ದಾಗ ಅವನ ಶೂ ಇಂದ ಬ್ಲೇಡ್ ಬರೋ ರೀತಿ ಮಾಡಿ ಗೆಜಲ್ ಕೈನ ಕುಯ್ತಾನೆ. ಆ ಬ್ಲೇಡ್ ಅಲ್ಲಿ ಪಾಯ್ಸನ್ ಇರುತ್ತೆ. ಗೆಜಲ್ ಸತ್ತೋಗ್ತಾಳೆ. ಗೆಜಲ್ ಕಾಲ್ನ ಕಿತ್ಕೊಂಡು ಎಕ್ಸಿ ವ್ಯಾಲೆಂಟೈನ್ಗೆ ಚುಚ್ಚಿ ಸಾಯಿಸ್ತಾನೆ. ಸಿಗ್ನಲ್ ಸ್ಟಾಪ್ ಆಗುತ್ತೆ. ಎಲ್ಲಾ ಜನರು ಬದುಕೋತಾರೆ. ಎಕ್ಸಿ ಪ್ರಪಂಚ ಕಾಪಾಡಿ ಶಾಂಪೆನ್ ಬಾಟ್ಲಿ ತಗೊಂಡು 2 ಗ್ಲಾಸ್ ತಗೊಂಡು ಪ್ರಿನ್ಸಸ್ ಇದ್ದ ಸೆಲ್ ಬಳಿಗೆ ಓಡೋಗ್ತಾನೆ. ಆದ್ರೆ ಅಣ್ಣ ತಮ್ಮಂಗೆ ಸೆಲ್ ಓಪನ್ ಮಾಡೋ ಕೋಡ್ ಗೊತ್ತಿರಲ್ಲ. ಕಡೆಗೆ ಮರ್ಲಿನ್ ಹತ್ರ ಕೋಡ್ ತಿಳ್ಕೊಂಡು ಪ್ರಿನ್ಸಸ್ ಜೊತೆ ಎಂಜಾಯ್ ಮಾಡೋಕೆ ಸೆಲ್ಗೆ ಹೋಗ್ತಾನೆ. ಮೂವಿಯ ಕೊನೆ ಸೀನಲ್ಲಿ ಎಕ್ಸಿ ಅವನ್ ತಾಯಿ ಮತ್ತೆ ಡೀನ್ ಇದ್ದ ಪಬ್ಗೆ ಬರ್ತಾನೆ. ಎಕ್ಸಿ ಒಂದು ಟೈಲರ್ ಶಾಪ್ ಅಲ್ಲಿ ಕೆಲಸ ಮಾಡ್ತಾ ಇರೋದಾಗಿ ಹೇಳಿ ಅವರು ಇರೋಕೆ ಮನೆ ಕೊಟ್ಟಿದ್ದಾರೆ ಅಂತ ಹೇಳಿ ಅವನ ತಾಯಿನ ಜೊತೆಯಲ್ಲಿ ಬರೋಕೆ ಕೇಳ್ತಾನೆ. ಅವಳು ಖುಷಿ ಆಗ್ತಾಳೆ. ಆದ್ರೆ ಡೀನ್ ಕಳ್ಸಲ್ಲ ಅಂತಾನೆ. ಎಕ್ಸಿಗೆ ಕೋಪ ಬಂದು ಪಬ್ ಡೋರ್ ಕ್ಲೋಸ್ ಮಾಡಿ ಗ್ಲಾಸ್ ಅಲ್ಲಿ ಡೀನ್ ತಲೆಗೆ ಹೊಡಿತಾನೆ. ಇದನ್ನ ನೋಡ್ತಿದ್ದ ಡೀನ್ ಫ್ರೆಂಡ್ ಸುಮ್ನೆ ನಿಂತಿರ್ತಾರೆ, ಯಾಕಂದ್ರೆ ಒಂದ್ಸಲ ಹ್ಯಾರಿ ಕೈಲಿ ಇದೇ ರೀತಿ ಒದೆ ತಿಂದಿರ್ತಾರಲ್ಲ ಅದಕ್ಕೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. ಈ ಫ್ರಾಂಚೈಸ್ ನ ಇನ್ನು 2 ಮೂವಿಗಳನ್ನ ಮುಂದಿನ ದಿನಗಳಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಸೊ ಎಕ್ಸ್ಪ್ಲನೇಷನ್ ಕೇಳಿ ನಿಮ್ಗೇನ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.